ನಮಸ್ತೆ. ಸೊ ಏನೊಂದು Loshu grid ಬರೆದು ಬರೆದು ಕಳಿಸ್ತಾ ಇದ್ದೀರಾ, ತುಂಬ ಖುಷಿ ಆಗ್ತು. ಸೊ ರೆಸ್ಪಾನ್ಸ್ ಇದೇ ರೀತಿ ಇರಲಿ. ಏನೊಂದು ವಿಡಿಯೋ ಮಾಡಿದ್ದೀರಾ ಅಥವಾ ಏನು ಕಳಿಸಿದಿರಾ ನನಗೆ ಒಂದು ಫೋಟೋ, ಸಾರಿ, ಸೊ ಅದ್ರ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೇನಂತಂದರೆ ನೋಡಿ, ವ್ಯಕ್ತಿಯ ಒಂದು ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ತೊಗೊಂಡಿದ್ದಾರೆ ಮತ್ತು ಚಾರ್ಟ್ ಬರೆದಿದ್ದಾರೆ. ಚಾರ್ಟಲ್ಲಿ ಕೆಲವು ಮಿಸ್ಟೇಕ್ಸ್ ಇದೆ, ಬಟ್ ಓಕೆ, ಇಷ್ಟಾದ್ರು ಟ್ರೈ ಮಾಡಿದ್ದೀರಾ. ಕಿಂಗ್ ನಂಬರ್ ಎಂಟು, ಕ್ವೀನ್ ಕ್ವೀನ್ ನಂಬರ್ ಐದು ಇದ್ದಾಗ ವ್ಯಕ್ತಿಗೆ ಏನಂತಂದರೆ ಐದನೇ ನಂಬರ್ ಎಂಟನೇ ನಂಬರ್ದೊಂದು ಅದೃಷ್ಟದ ಸಂಖ್ಯೆ. ಹಾಗಾಗಿ ಜೀವನ ಚೆನ್ನಾಗಿರುತ್ತೆ. ವ್ಯವಹಾರದ ವಿಷಯದಲ್ಲಿ, ದುಡ್ಡು ಕಾಸಿನ ವಿಷಯದಲ್ಲಿ ಅಥವಾ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥ ಕೆಲಸ ಮಾಡೋದು ತುಂಬ ಒಳ್ಳೆಯದು. ಏನಂದರೆ ಸ್ವಲ್ಪ ಜೀವನದಲ್ಲಿ ಪ್ರತಿಯೊಂದು ಕೂಡ ನಿಧಾನಕ್ಕೆ ಸಿಗುತ್ತೆ, ಮಂದಗತಿಯಲ್ಲಿ ಸ್ಲೋ ಸಿಗ್ತಾ ಹೋಗ್ತದೆ. ಬುದ್ಧಿವಂತಿಕೆ ಆಧಾರದ ಮೇಲೆ ಕೆಲಸ ಮಾಡಿ ವ್ಯಾಪಾರ ಮಾಡೋದು ಇಷ್ಟ ಇರುತ್ತೆ. ಎಲ್ಲನೂ ಕೂಡ ಲೆಕ್ಕಾಚಾರ ಹಾಕಿ ಕೆಲಸ ಮಾಡಿದ್ರೆ ಒಳ್ಳೆಯದು. ಕಬ್ಬಿಣ ಲೋಹಕ್ಕೆ ಸಂಬಂಧಪಟ್ಟಂಥ ಕೆಲಸ, ಸಿಮೆಂಟ್ ಕೆಲಸ, ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂಥ ಕೆಲಸಗಳು ಒಳ್ಳೆಯದು. ರಿಯಲ್ ಎಸ್ಟೇಟ್ ಕೂಡ ತಕ್ಕ ಮಟ್ಟಿಗೆ ಹೆಲ್ಪ್ ಆಗ್ತದೆ. ಅದು ಬಿಟ್ಟು ಲೆದರ್ ಆಗಲಿ ಅಥವಾ ಬ್ಯಾಂಕಿಂಗ್ ಕೆಲಸ, ಒಂದು ಲಾಯರ್ ಕೆಲಸ, ಇಂಥ ಕೆಲಸಗಳು ಮಾಡೋದು ಒಳ್ಳೆಯದು. ಬಿಸ್ನೆಸ್ ಬಿಸ್ನೆಸ್ ಕನ್ಸಲ್ಟೆಂಟ್ಸ್ಗಳು, ಸ್ವಂತ ವ್ಯವಹಾರಗಳು ಈ ರೀತಿ ಮಾಡೋದು ಒಳ್ಳೆಯದು. ಏನಂದರೆ ನೀವು ಪ್ರತಿಯೊಂದು ಮಾಡೋ ಕೆಲಸಗಳು ಸ್ವಲ್ಪ ನಿಧಾನಕ್ಕೆ ಸಿರ್ತಾ ಆಗ್ತಾ ಹೋಗ್ತದೆ ಮತ್ತು ಅವಕಾಶಗಳು ನಿಮಗೆ ಜಾಸ್ತಿ ಸಿಗ್ತಾ ಹೋಗ್ತದೆ. ಬಟ್ ಏನಂದರೆ ಎಲ್ಲೋ ಒಂದು ಕಡೆ ಲಾಸ್ಗಳು ಕೂಡ ಜಾಸ್ತಿ ಇರುತ್ತೆ. ನಿಮ್ಮ ಕೈಯಿಂದ ಸ್ವಲ್ಪ ದುಡ್ಡು ಕಾಸು ಕಳ್ಕೊತಾ ಇರ್ತೀರ, ಅದನ್ನು ತೋರಿಸುತ್ತೆ. ಯಾವುದು ಎಂಟು ಮತ್ತು ಐದು. ಮತ್ತು ನಿಮ್ಮ ಹೆಸರು ನೋಡಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಕೈಯಿಂದ ಬಂದಿದ್ದೆಲ್ಲ ಕೆಲವು ಸಲ ಅನಾವಶ್ಯಕವಾಗಿ ಖರ್ಚಾಗ್ತಿರೋದನ್ನು ಕೂಡ ತೋರಿಸುತ್ತೆ. ಅದು ಬಿಟ್ಟು ಜೀವನದಲ್ಲಿ ಮಂದಗತಿಯಲ್ಲಿ ನಡೆಯುತ್ತೆ, ನಿಧಾನಕ್ಕೆ ಸಿಗುತ್ತೆ, ಅದೊಂದು ಇದು ಮಾಡಿ. ಇಲ್ಲಿ ಏನಂತಂದರೆ ಎರಡು ಸಲ ಎಂಟು ಬರೆದಿದ್ರಲ್ಲ, ಅದು ಎರಡು ಸಲ ಎಂಟು ಬರಲ್ಲ. ಏನಕ್ಕಂದರೆ ಕಿಂಗ್ ನಂಬರ್ ಅಥವಾ ಎರಡು ಸೇಮ್ ಇದ್ದಾಗ ಒಂದು ಸಲ ಎಂಟು ಬರೀಬೇಕಿತ್ತು. ಸೊ ಇದು ಯಾರು ಕಲಿತಾ ಇದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಇಲ್ಲಿರೋವಂಥ ಒಂದು ಏನು ನಂಬರ್ಗಳಿದೆ, ಯಾವ್ಯಾವ ಸಂಖ್ಯೆಗಳು ಯಾವ ಯಾವ ರೀತಿ ಇದ್ದಾಗ ನಿಮ್ಮ ಒಂದು ಏನೇನು ಆಗ್ತದೆ ಅಂತ ಅಂದ್ಬಿಟ್ಟು ಇಲ್ಲೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಕೂತ್ಕೊಳ್ಳಿ, ಆರಾಮಾಗಿ ನೋಡಿ. ಕೆಲವು ನಿಮ್ಗೆ ಏನಿರೋ ನಿಮ್ಮ ಚಾರ್ಟ್ಗಳಲ್ಲಿ ಇದೇ ರೀತಿ ಇತ್ತು ಅಂತಂದರೆ ಅದೇ ರೀತಿ ಪ್ರಿಡಿಕ್ಷನ್ಸ್ ಇರುತ್ತೆ. ಸೊ ಹಂಗಾಗಿ ನಿಮ್ಗೆ ಹೆಲ್ಪ್ ಆಗ್ಬೋದು, ಕೂತ್ಕೊಂಡು ನೋಡಿ. ಸೊ ನಿಮ್ಮ ಲೋಶೋ ಗ್ರಿಡ್ನಲ್ಲಿ ಒಂಬತ್ತು ಐದು ಒಂದು ಮೂರು ಸಂಖ್ಯೆಗಳು ಇರುತ್ತೆ. ಸೊ ಈ ಸಂಖ್ಯೆಗಳಿದ್ದಾಗ ಏನಂತ ಇದನ್ನು ಹೇಳ್ತೀವಿ ಅಂತ ಈಗ ತಿಳ್ಕೊಳ್ಳೋಣ. ಒಂಬತ್ತು ಐದು ಒಂದು ಈ ಮೂರು ಸಂಖ್ಯೆಗಳು ನಿಮಗೆ ಇದ್ದರೆ ಇದನ್ನು will power plane ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಒಂದು ಹಠ, ಏನು ನೀವು ಒಂದು ಅಂದ್ಕೊಂಡಿದ್ದ ಕೆಲಸಗಳನ್ನ ಮಾಡಬೇಕು ಅಂತ ಒಂದು ಬಯಕೆ ಇರುತ್ತೆ, ಒಂದು ಕಮಿಟ್ಮೆಂಟ್ ಇರುತ್ತೆ, ಅದನ್ನು ತೋರಿಸುತ್ತೆ. ಒಂಬತ್ತನೇ ಸಂಖ್ಯೆ ನಿಮ್ಮ ಒಂದು ಮನುಷ್ಯತ್ವನ ತೋರಿಸುತ್ತೆ ಮತ್ತು ನಿಮ್ಮ ಕಮಿಟ್ಮೆಂಟ್ನ ತೋರಿಸುತ್ತೆ, ನಿಮ್ಮ ಒಂದು ಹಠನ ತೋರಿಸುತ್ತೆ. ಮಂಗಳ ಗ್ರಹನ ಒಂದು ತೋರಿಸೋದ್ರಿಂದ ನೀವು ಮಾಡೋ ಕೆಲಸದಲ್ಲಿ ಹಠ ಮತ್ತು ಕಮಿಟ್ಮೆಂಟ್, ಅಂದರೆ ನೀವು ಅಂದ್ಕೊಂಡಿದ್ದು ಮಾಡಲೇಬೇಕು ಅಂತ, ನೀವು ಅಂದುಕೊಂಡ ಕೆಲಸಗಳು ನಿಲ್ಲೋವರೆಗೂ ನಿಮಗೆ ಖುಷಿ ಇರಲ್ಲ, ಸಮಾಧಾನ ಇರಲ್ಲ. ಸೊ ಒಂಬತ್ತನೇ ನಂಬರ್ ಇದೇನಾಗ್ತದೆ ಅಂದರೆ ನಿಮಗೆ ಹಠ ಮತ್ತು ಅಂದುಕೊಂಡಿದ್ದನ್ನು ಮಾಡಲೇಬೇಕು ಅನ್ನೋ ಒಂದು ಛಲ ನಿಮಗೆ ಜಾಸ್ತಿ ಇರುತ್ತೆ. ಮತ್ತು ಐದನೇ ನಂಬರ್ ಇರೋದ್ರಿಂದ ಈ ಲೈನಲ್ಲಿ ಏನಾಗ್ತದೆ ಅಂದರೆ ಐದನೇ ನಂಬರ್ ಬುಧ ಗ್ರಹನ ತೋರಿಸುತ್ತೆ. ಬುಧ ಗ್ರಹ ಇರೋದ್ರಿಂದ ನಿಮ್ಗೆ ಏನಾಗ್ತದೆ ಅಂತಂದರೆ ಒಂದು ಮೆಟೀರಿಯಲಿಸ್ಟಿಕ್ ಅಂತ ಹೇಳ್ತೀವಿ. ಅಂದರೆ ವಸ್ತುಗಳ ಮೇಲೆ ಆಸೆ, ವ್ಯವಹಾರದ ಜ್ಞಾನ, ಮಾತುಗಾರಿಕೆ ತುಂಬ ಚೆನ್ನಾಗಿರುತ್ತೆ. ಅಂದುಕೊಂಡಲ್ಲಿ ಕೆಲವು ಕಡೆ ನಿಮಗೆ ಲಕ್, ಅದೃಷ್ಟ ಕೂಡ ಇರುತ್ತೆ ಮತ್ತು ಒಂದು ದೊಡ್ಡ ಮಟ್ಟದಲ್ಲಿ ಜೀವನ ಮಾಡಬೇಕು ಅನ್ನೋ ಆಸೆ ಜಾಸ್ತಿ ಇರುತ್ತೆ. ನೀವು ಏನೇ ಪಟ್ಟು ಮಾಡಿದ್ರೂ ಕೂಡ ಸ್ವಂತ ಮಾಡೋಕ್ಕೆ ಇಷ್ಟಪಡ್ತೀರಾ, ಬೇರೆಯವ್ರ ಮಾತು ಕೇಳೋಕೆ ಅಷ್ಟೊಂದು ಇಷ್ಟ ಇರಲ್ಲ.
ಅಂದರೆ ಕೆಟ್ಟ ರೀತಿಯಲ್ಲ, ಆದಷ್ಟು ನೀವು ಒಂದು ಕಂಫರ್ಟೇಬಲ್ ಆಗಿ ನಿಮಗೆ ಇಷ್ಟ ಆದಾಗ ನಿಮಗೆ ಇಷ್ಟ ಆದ ರೀತಿಯಲ್ಲಿ ಕೆಲಸ ಮಾಡೋದನ್ನು ಇಷ್ಟಪಡ್ತೀರಾ. ಇದು ನಿಮಗೆ ಐದನೇ ನಂಬರು ಈ ಒಂದು ಲೈನಲ್ಲಿ ನಿಮಗೆ ತಂದು ಕೊಡ್ತಾ ಇದೆ. ಹಾಗೆಯೇ ಒಂದನೇ ಸಂಖ್ಯೆ ಅಂದರೆ ಸೂರ್ಯ ಈ ಒಂದು ಲೈನಲ್ಲಿ ಏನು ಅಂದರೆ ನಿಮ್ಮ ಒಂದು will power, ಹಠ ಅಂತ ಏನು ಹೇಳ್ತೀವಿ, ಇಲ್ಲಿ ಬಂದಾಗ ಏನಾಗ್ತದೆ ಅಂತಂದರೆ ಮೊದಲನೇದಾಗಿ ಸೂರ್ಯ ಎಲ್ಲಿ ಬರುತ್ತೆ ಅಲ್ಲಿ ಇವರು ಬೇರೆಯವರ ಒಂದು ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ, ಬೇರೆಯವರ ಮಾತನ್ನು ಕೇಳೋದಿಲ್ಲ. ಅದಕ್ಕಿಂತ ಜಾಸ್ತಿ ಈ ರೀತಿ ಒಂಬತ್ತು ಐದು ಒಂದು ಇದ್ದಾಗ ನೀವು ನಿಮ್ಮ ಸ್ವಂತ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀರಾ, ನಿಮಗೆ ಇಷ್ಟ ಬಂದ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀರಾ. ಜನಗಳು ನಿಮ್ಮ ಮಾತನ್ನ ಕೇಳಲಿ, ನೀವು ಹೇಳ್ದಂಗೆ ಕೆಲಸಗಳಾಗಲಿ, ಅಥವಾ ನಿಮಗೆ ಒಂದು ಇಷ್ಟ ಆಗೋ ರೀತಿಯಲ್ಲಿ ಜನಗಳಿರಬೇಕು ಅಥವಾ ಒಂದು ಪರಿಸ್ಥಿತಿ ಇರಬೇಕು ಅಂತ ಆಸೆ ಪಡ್ತೀರಾ. ಸೊ ಒಂಬತ್ತು ಐದು ಒಂದಿದ್ದಾಗ ಏನಾಗ್ತದೆ ಅಂತಂದರೆ ಹಠ ಯಾವ ರೀತಿ ಇರುತ್ತೆ ಅಂದರೆ ಜನಗಳಾಗಲಿ ಪರಿಸ್ಥಿತಿ ಆಗಲಿ ನಿಮ್ಮ ಒಂದು ಕಂಟ್ರೋಲಲ್ಲಿ, ನಿಮ್ಮ ನಿಯಂತ್ರಣದಲ್ಲಿ ಇರೋ ರೀತಿ ನೀವು ಒಂದು ಆಸೆ ಪಡ್ತೀರಾ, ಅದನ್ನು ತೋರಿಸುತ್ತೆ ಇಲ್ಲಿ ಒಂದನೇ ನಂಬರು ಈ ಒಂಬತ್ತು ಐದು ಒಂದು ಈ ಲೈನಲ್ಲಿ ಬಂದಾಗ. ನಿಮ್ಮ ಗ್ರಿಡ್ನಲ್ಲಿ ನಾಲ್ಕು ಮತ್ತು ಒಂಬತ್ತು ಇದೆ ಹಾಗೂ ಎರಡನೇ ಸಂಖ್ಯೆ ಇಲ್ಲದೇ ಇದ್ದಾಗ ಎರಡನೇ ಸಂಖ್ಯೆಯ ಗುಣ ಸ್ವಭಾವಗಳು ನಿಮ್ಮಲ್ಲಿ ಕಾಣುವುದಿಲ್ಲ. ನಾಲ್ಕು ಮತ್ತು ಒಂಬತ್ತನೆಯ ಒಂದು ಸ್ವಭಾವಗಳು ನಿಮ್ಮಲ್ಲಿ ಕಾಣುತ್ತದೆ. ಅಂದರೆ ನಾಲ್ಕನೇ ಸಂಖ್ಯೆ ನಿಮಗೆ ಮಾನಸಿಕವಾದ ಒಂದು ಶಕ್ತಿಯನ್ನು ನೀಡುತ್ತದೆ. ನಾಲ್ಕನೇ ಸಂಖ್ಯೆ ಈ ಮೊದಲನೇ ಒಂದು ಲೈನಲ್ಲಿ ತುಂಬ ಇಂಪಾರ್ಟೆಂಟು. ಏನಕ್ಕೆಂದರೆ ನಾರ್ಮಲ್ಲಾಗಿ ಏನೊಂದು ನಂಬರ್ ಫೋರ್ ಅಥವಾ ನಾಲ್ಕನೇ ಸಂಖ್ಯೆ ಅಂತ ಏನು ಹೇಳ್ತೀವಿ ಅದನ್ನು ಅಷ್ಟೊಂದು ನಾವು ಯೂಸ್ ಮಾಡೋಕ್ಕೋಗಲ್ಲ. ಬಟ್ ಈ ವಿಷಯದಲ್ಲಿ ಬಂದಾಗ ನಿಮ್ಮ ಒಂದು ಹಠ, ಕಮಿಟ್ಮೆಂಟ್, ಡಿಸಿಪ್ಲಿನ್ ಅಂತ ಏನು ಹೇಳ್ತೀವಿ ಅದು ಅಂದರೆ ಅಂದ್ಕೊಂಡಿದ್ದ ಕೆಲಸಗಳು ಮಾಡೋದು, ಅಂದುಕೊಂಡ ರೀತಿಯಲ್ಲಿ ಮಾಡೋದು, ಆದಷ್ಟು ನೀವು ಕೆಲಸಗಳನ್ನ ಮಾಡಿ ಮುಗಿಸೋದು, ಮತ್ತು ಏನೇ ಆದರೂ ಕೂಡ ನಿಮ್ಮ ಒಂದು ಛಲ ಅಂದರೆ ನೀವು ಬಿಡೋದಿಲ್ಲ, ಈ ಕೆಲಸಗಳನ್ನ ಬಿಡೋದಿಲ್ಲ, ಕೆಲಸಗಳನ್ನ ಅರ್ಧದಲ್ಲಿ ನಿಲ್ಲಿಸೋಲ್ಲ. ಸೊ ಅಂದ್ಕೊಂಡಿದ್ದನ್ನ ಮಾಡಿ ತೀರ್ಸೋರ್ಗೂ ನೀವು ಬಿಡಲ್ಲ. ಅದು ನಾಲ್ಕನೇ ನಂಬರ್ದೊಂದು ಸ್ವಭಾವ. ಅದು ನಿಮಗೆ ಜಾಸ್ತಿ ಕಾಣಿಸುತ್ತೆ ಯಾವಾಗ ನಾಲ್ಕನೇ ನಂಬರ್ ಇದ್ದಾಗ ನಿಮ್ಮ ಒಂದು ಚಾರ್ಟಲ್ಲಿ. ಮತ್ತು ನಾಲ್ಕು ಮತ್ತು ಒಂಬತ್ತು ಒಟ್ಟಿಗೆ ಬಂದಾಗ ಛಲ ಮತ್ತು ಹಠ ಎರಡೂ ಕೂಡ ಇರುತ್ತೆ. ಹಾಗಾಗಿ ನೀವೇನಂದರೆ ತುಂಬ ಹಠದಲ್ಲೇ ಕೆಲಸ ಮಾಡ್ತೀರಾ ಮತ್ತು ತುಂಬ ಒಂದು ಛಲದಲ್ಲೇ ಕೆಲಸ ಮಾಡ್ತೀರಾ. ಹಾಗೆ ಒಂಬತ್ತನೇ ಒಂದು ಸಂಖ್ಯೆ ಇರೋದ್ರಿಂದ ಹಠ ಜಾಸ್ತಿನೇ ಇರುತ್ತೆ. ಮಂಗಳ ಗ್ರಹನ ತೋರಿಸೋದ್ರಿಂದ ನೀವೇನೇ ಆದ ಕೆಲಸಗಳನ್ನ ಮಾಡೋಕ್ಕೆ ಅಂದರೆ ಒಂದು ಹಠ, ಕಮಿಟ್ಮೆಂಟ್ ಯಾವುದನ್ನು ಅರ್ಧದಲ್ಲಿ ಬಿಡೋಕ್ಕೆ ಇಷ್ಟ ಇರಲ್ಲ ಮತ್ತು ತಲೆ ಬಗ್ಗಲ್ಲ ಯಾವಾಗ್ಲೂ. ಮನುಷ್ಯತ್ವ, ಮಾನವೀಯತೆ ಜಾಸ್ತಿ ಇರುತ್ತೆ. ಅದರ ರೀತಿಯಲ್ಲೇ ಕೂಡ ನೀವು ಏನು ಆಸೆ ಪಡ್ತೀರೋ ಅದನ್ನು ನೀವು ಆಗೋವರೆಗೂ ಬಿಡಲ್ಲ. ತುಂಬ ಅಂದರೆ ತುಂಬ ಎಕ್ಸ್ಟ್ರೀಮಲ್ಲಿರ್ತೀರ, ಕೋಪಿಷ್ಟ್ರು ಅಂತ ಕೂಡ ಅಂತಾರೆ. ಆದರೆ ನೀವು ನೀವೇನು ಅನ್ಕೋತೀರ ಕೆಲಸಗಳನ್ನ ನಿಲ್ಲಿಸಲ್ಲ. ಸೊ ಹಠದಿಂದ ಕೆಲಸ ಮಾಡೋದಕ್ಕೆ ಅಥವಾ ಎಲ್ಲಿ ನೀವು ಹಠದಿಂದ ಒಂದು ಕೆಲಸ ಮಾಡ್ತೀರ ಈ ಸ್ವಭಾವನ ತೋರಿಸುತ್ತೆ. ಹಠ ಒಳ್ಳೆಯದೋ ಕೆಟ್ಟದೋ ಅದು ಎಲ್ಲಿ ನೀವು ಮಾಡ್ತಾ ಇದ್ದೀರೋ ಅದು ನಿಮ್ಮ ಮೇಲೆ ಡಿಪೆಂಡು. ಕೆಲಸದ ವಿಷಯದಲ್ಲಿ ಹಠ ಮಾಡೋದು ಒಳ್ಳೆಯದು, ಕೆಲಸ ಮಾಡೋದು ಒಳ್ಳೆಯದು. ನಿರ್ಧಾರಗಳು ತಗೋಬೇಕಾದ್ರೆ ಹಠ ಮಾಡೋದಕ್ಕಿಂತ ಜಾಸ್ತಿ ಎಲ್ಲ ರೀತಿಯಲ್ಲೂ ಯೋಚನೆ ಮಾಡೋದು ಒಳ್ಳೆಯದು. ಸೊ ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಒಂದು ಏನು ಒಂದು ಡಿಸಿಷನ್ಗಳು ತಗೋತಾ ಇರ್ತೀರ, ನಿರ್ಧಾರಗಳು ಏನು ತಗೋತಾ ಇರ್ತೀರ, ಅದರ ಮೇಲೆ ಇದು ಎಫೆಕ್ಟ್ ಆಗುತ್ತೆ ನಾಲ್ಕು ಮತ್ತು ಒಂಬತ್ತಿದ್ದಾಗ.
ಅಂದರೆ ತುಂಬ ಹಠ ಮಾಡೋವಂಥದ್ದು ಅಥವಾ ಏನು ಯೋಚನೆ ಮಾಡ್ದೇ ನಿಮ್ಮ ಮನಸ್ಸಿಗೆ ಅಂದಿದ್ದನ್ನು ಪಟ್ಟಂತ ಸ್ಟಾರ್ಟ್ ಮಾಡೋವಂಥದ್ದು, ಈ ರೀತಿಯ ಸ್ವಭಾವಗಳನ್ನ ಕಾ ತೋರಿಸುತ್ತೆ. ಹಾಗಾಗಿ ಕೆಲಸ ಮಾಡಬೇಕಾದ್ರೆ, ಅಂದರೆ ನಿಮ್ಗೆ ತುಂಬ ಜವಾಬ್ದಾರಿ ಇರೋ ಕೆಲಸ ಆಗ್ತು ಅಂತಂದರೆ ಆ ಟೈಮಲ್ಲಿ ಸ್ವಲ್ಪ ಜೋಪಾನವಾಗಿರಿ. ಏನಕ್ಕೆ ಅಂದರೆ ನಾಲ್ಕನೇ ಸಂಖ್ಯೆ ಇರೋದ್ರಿಂದ ನೀವು ನಿಮ್ಮ ಕೈಲಿ ಕೆಲಸ ಆಗ್ತದೆ, ಬೇರೆಯವರು ಕೂಡ ಅದನ್ನು ಮಾಡಬೇಕು ಅಂತ ಆಸೆ ಪಡ್ತೀರಾ, ಬಟ್ ಬೇರೆಯವರು ನಿಮ್ಮ ಒಂದು ಸಮ ಇರೋದಿಲ್ಲ ಮತ್ತು ನಿನ್ನ ನನ್ನ ಕೈಲಾಗೋದನ್ನು ಬೇರೆಯವ್ರು ಯಾಕೆ ಮಾಡೋಕ್ಕಾಗಲ್ಲ, ಈ ರೀತಿ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತೀರಾ, ಕೇಳ್ತೀರಾ ಏನಕ್ಕೆ ಮಾಡೋಕ್ಕಾಗಲ್ಲ ಅಂತ. ಅದು ಕೆಲವು ಸಲ ಮ ಒಂದು ಜನಗಳ ಮಧ್ಯದಲ್ಲಿ ಸಮಸ್ಯೆ ತರಬಹುದು. ಮತ್ತು ಒಂಬತ್ತನೇ ನಂಬರು ಮನುಷ್ಯತ್ವನ ಕೂಡ ತೋರಿಸುತ್ತೆ, ಮಾನವೀಯತೆನೂ ಕೂಡ ತೋರಿಸುತ್ತೆ, ಬಟ್ ಹಠನೂ ಕೂಡ ತೋರಿಸುತ್ತೆ. ಒಂದು ಕಡೆ ಪಾಪ ಅಂತ ಬಿಡ್ತೀರಾ, ಒಂದು ಕಡೆ ಸಡನ್ನಾಗಿ ತುಂಬ ಸ್ಟ್ರಿಕ್ಟ್ ಮಾಡ್ತೀರಾ, ಕನ್ಫ್ಯೂಷನ್ಗಳಾಗೋದು, ಈ ರೀತಿ ಸಮಸ್ಯೆ ಆಗ್ತದೆ. ವೈಯಕ್ತಿಕವಾಗಿ ಸಮಸ್ಯೆ ಆಗಲ್ಲ, ಏನಕ್ಕೆ ಮನುಷ್ಯನಿಗೆ ಹಠ ಇದ್ದರೆ ಒಳ್ಳೆಯದು, ಜೀವನದಲ್ಲಿ ಏನಾದರೂ ಮಾಡಿ ತೋರಿಸ್ತಾನೆ. ಬಟ್ ಜನಗಳ ಮಧ್ಯದಲ್ಲಿ ಇದ್ದಾಗ ಜನಗಳ ಜೊತೆ ಕೆಲಸ ಮಾಡಬೇಕಾದ್ರೆ ಹಠ ಅಷ್ಟೊಂದು ಒಳ್ಳೆಯದಲ್ಲ. ಸೊ ನಿಮ್ಮ ಒಂದು ಅವಶ್ಯಕತೆ ತಕ್ಕಂಗೆ ನೀವು ಈ ಒಂದು ಹಠದ ಏನು ಛಲ ಅಂತ ಏನಿದೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಅಂದರೆ ಕಂಟ್ರೋಲ್ ಮಾಡಿಕೊಂಡು ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಎಂಟು ಒಂದು ಮಾತ್ರ ಇದ್ದಾಗ ಈ ಕೆಳಗಡೆ ಲೈನಲ್ಲಿ ಏನಾಗ್ತದೆ ಅಂದರೆ, ಮೊದಲನೇದಾಗಿ ಏನು ಒಂದು ನಡೀತಾ ಇರೋದನ್ನು ಪ್ರಾಕ್ಟಿಕಲ್ ಆಗಿ ತಗೋತೀರ. ಅಂದರೆ ಏನು ನಡೀತಾ ಇದೆ ಅದು ನಡೆಯೋ ರೀತಿಯಲ್ಲೇ ನೀವು ನೋಡ್ತೀರಾ, ನಿಮ್ಮ ದೃಷ್ಟಿ ತುಂಬ ಕ್ಲಿಯರ್ ಆಗಿರುತ್ತೆ. ಅಂದರೆ ಏನು ನಡೀತಿದೆ ಅದನ್ನು ತುಂಬ ಕನ್ಫ್ಯೂಷನ್ಸ್ ಆಗೋಲ್ಲ, ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ಸಿಚುವೇಶನ್, ಪರಿಸ್ಥಿತಿಗಳೇನು ನಡೀತಾ ಇದೆ ಅಥವಾ ಸಂದರ್ಭಗಳು ಯಾವ ರೀತಿ ನಡೀತಿದೆ ಇದನ್ನು ನೀವು ಅದು ಯಾವ ರೀತಿ ನಡೀತಿದೆ ಅದೇ ರೀತಿ ತಗೋತೀರಾ, ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯಾವ ರೀತಿ ನಡೆಯುತ್ತೆ ಅದಕ್ಕೆ ತಕ್ಕಂಗೆ ನೀವು ರಿಯಾಕ್ಟ್ ಕೂಡ ಮಾಡ್ತೀರಾ, ಅಂದರೆ ಸಂದರ್ಭಕ್ಕೆ ತಕ್ಕಂಗೆ ನೀವು ಅದಕ್ಕೆ ಒಂದು ರೆಸ್ಪಾನ್ಸ್ ಕೂಡ ಕೊಡ್ತೀರಾ. ಎಂಟನೇ ಸಂಖ್ಯೆ ನಿಮ್ಮ ಒಂದು ಕಂಪ್ಲೀಟ್ ಪರ್ಸ್ನಾಲಿಟಿ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಈ ಒಂದು ಲೈನಲ್ಲಿ. ಏನಕ್ಕೆಂದರೆ ಹಠ ಆಗಲಿ, ಜನಗಳನ್ನ ನಿರ್ವಹಣೆ ಮಾಡೋಂಥದ್ದಾಗಲಿ, ಅವ್ರನ್ನ ಕಂಟ್ರೋಲ್ ಮಾಡೋಂಥದ್ದಾಗಲಿ, ಮತ್ತು ಕೆಲಸ ಮಾಡೋ ವಿಷಯದಲ್ಲಾಗಲಿ, ನಿಯತ್ತಿನ ವಿಷಯದಲ್ಲಾಗಲಿ, ಈ ವಿಷಯದಲ್ಲಿ ಎಂಟನೇ ಸಂಖ್ಯೆ ತುಂಬ ಒಳ್ಳೆಯದು. ಮತ್ತು ಯಾವ ಕೆಲಸಗಳನ್ನ ನೀವು ಹಿಡಿತೀರ ಆ ಕೆಲಸ ಮಾಡ್ತೋರ್ ಈಡೇರಿಸ್ತೀರ. ಮತ್ತು ನಿಮ್ಮ ಸುತ್ತಮುತ್ತ ಜನಗಳಿರೋದಕ್ಕೆ, ಜನಗಳ ಒಂದು ನಿಮಗೆ ಬೆಂಬಲ ಸಿಗೋಕ್ಕೆ, ಸಪೋರ್ಟ್ ಸಿಗೋಕ್ಕೆ, ಅಥವಾ ಜನಗಳು ಇಷ್ಟಪಡೋಕ್ಕೆ ಎಂಟನೇ ನಂಬರ್ ಇಂಪಾರ್ಟೆಂಟ್. ಎಂಟನೇ ನಂಬರ್ ಬಂದಾಗ ಶನಿಗ್ರಹ ಅಷ್ಟೊಂದು ಕೆಟ್ಟದ್ದು ಏನೇನೋ ಅಂತ ಅನ್ಕೋತೀವಿ. ಬಟ್ ಈ ರೀತಿ ಲೋಶೋ ಗ್ರಿಡ್ಡಲ್ಲಿ ಎಸ್ ಈ ಜಾಗದಲ್ಲಿ ಬಂದಾಗ, ಅಂದರೆ ಎಂಟು ಒಂದು ಮತ್ತು ಕೆಳಗಡೆ ಏನು ಲೈನ್ ಇರುತ್ತಲ್ಲ ಆರು, ಈ ಜಾಗದಲ್ಲಿ ಎಂಟನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ಒಂದು ಬುದ್ಧಿವಂತಿಕೆಯನ್ನು ಕೂಡ ಕೊಡುತ್ತೆ, ಅನುಭವನ ಕೊಡುತ್ತೆ, ಜನಗಳ ಒಂದು ಬೆಂಬಲನ ಕೂಡ ಕೊಡುತ್ತೆ, ದುಡ್ಡು ಕಾಸು ವಿಷಯದಲ್ಲಿ ಕೂಡ ಒಂದು ಸಹಾಯನ ಮಾಡುತ್ತೆ. ಜಾಸ್ತಿ ಎಂಟುಗಳಿದ್ದರೆ ಸಮಸ್ಯೆ, ಆದರೆ ಎಂಟು ಒಂದು ಇದ್ದಾಗ, ಜಾಸ್ತಿ ಅಂದರೆ ಎರಡಕ್ಕಿಂತ ಜಾಸ್ತಿ ಎಂಟಿದ್ದಾಗ ಜೀವನದಲ್ಲಿ ನಿಮಗೆ ವಿಳಂಬಗಳು, ಡಿಲೇಸ್ ಅಂತ ಏನು ಹೇಳ್ತೀವಿ, ಇದು ಜಾಸ್ತಿ ಇರುತ್ತೆ. ಬಟ್ ಈ ಥರ ಇದ್ದಾಗ, ಎಂಟು ಒಂದು ಮಾತ್ರ ಇದ್ದಾಗ ಜನಗಳಿಂದ ನಿಮಗೆ ಒಂದು ಸಹಾಯ ಆಗುವಂಥದ್ದು ಅಥವಾ ಜನಗಳಿಗೋಸ್ಕರ ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ ನಿಮಗೆ ತೋರಿಸುತ್ತೆ. ನೀವು ಅದೇ ರೀತಿಯ ವ್ಯಕ್ತಿಯಾಗಿರ್ತೀರ. ಅದೇ ರೀತಿ ಒಂದನೇ ಸಂಖ್ಯೆ ಇದರ ಜೊತೆಯಲ್ಲಿ ಬಂದಾಗ ಏನಾಗ್ತದೆ ಅಂತಂದರೆ ವ್ಯಕ್ತಿಯಲ್ಲಿ ಒಂದು ನಾಯಕತ್ವದ ಗುಣ ಸ್ವಭಾವ ಕೂಡ ಕೊಡುತ್ತೆ. ಅಂದರೆ ನೀವು ಒಳ್ಳೆ ಲೀಡರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಅಥವಾ ನೀವು ಮಾಡೋ ಕೆಲಸಗಳನ್ನ ಮುಂದೆ ನಿಂತು ಕೆಲಸಗಳನ್ನ ಮಾಡಬೇಕಾದ್ರೆ ಜನಗಳ ಬೆಂಬಲ ಹಾಗೂ ನೀವು ತಗೊಳ್ಳೋ ನಿರ್ಧಾರಗಳಿಗೆ ಜನಗಳ ಒಂದು ಸಪೋರ್ಟ್ ನಿಮಗೆ ಸಿಗ್ತಾ ಹೋಗ್ತದೆ. ಏನಂದರೆ ಡಿಪೆಂಡ್ಸ್, ಏನಕ್ಕಂದರೆ ಎಂಟು ಮತ್ತು ಒಂದು ಒಂದಕ್ಕೊಂದು ತದ್ವಿರುದ್ಧ, ಸುಮಾರು ಸಲ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ.
ಬಟ್ ಏನಂತಂದರೆ ಎಂಟು ಮತ್ತು ಒಂದು ಇದ್ದು ನಿಮ್ಮ ಒಂದು ಕೆ ಆ್ಯಂಡ್ ಕ್ಯೂ ನಂಬರ್ ಏನು ಬಂದಿರುತ್ತೆ ಅದರ ಮೇಲೆ ಇದರ ಸ್ವಲ್ಪ ಸ್ವಭಾವ ಚೇಂಜ್ ಆಗುತ್ತೆ. ಆದರೆ ನಾರ್ಮಲ್ಲಾಗಿ ಬಂದು ಜನಗಳನ್ನು ನೀವು ಕೆಲಸ ಮಾಡೋದಾಗಲಿ, ಜನಗಳ ನಿರ್ವಹಣೆ ಮಾಡೋದಾಗಲಿ, ಜನಗಳನ್ನ ಕಂಟ್ರೋಲ್ ಮಾಡೋದಾಗಲಿ, ಅಥವಾ ನೀವು ಅಂದ್ಕೊಂಡಿದ್ದ ಕೆಲಸಗಳನ್ನ ಮಾಡೋದಾಗಲಿ, ಅದೇನಾದ್ರು ಪರಿಸ್ಥಿತಿ ಯಾವ ರೀತಿ ನಡೀತಿದೆ, ಸಂದರ್ಭಗಳು ಯಾವ ರೀತಿ ನಡೀತಿದೆ, ಜನಗಳು ಯಾವ ರೀತಿ ಇದ್ದಾರೆ, ಮತ್ತು ಏನಾಯಿತು, ಏನಾದ್ರು ಮಿಸ್ಟೇಕ್ ಆಗಿದ್ರೆ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ತಪ್ಪುಗಳಾಗಿದ್ದರೆ ತುಂಬ ಈಸಿಯಾಗಿ ಅರ್ಥ ಮಾಡ್ಕೋತೀರ, ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆಗಿದ್ದಾಯ್ತು ಬಿಡು ಅಂತ ಬದುಕೋಕ್ಕೆ ಟ್ರೈ ಮಾಡ್ತೀರಾ, ಅದು ಬಿಟ್ಟು ಕೊರಗ್ತಾ ಕೂರಲ್ಲ. ಅಥವಾ ಆಗಿದ್ದಾಗೋಯ್ತು ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಒಂದು ಚಿಂತೆ ಮಾಡ್ತೀರಾ. ಹಾಗಾಗಿ ಎಂಟು ಒಂದು ಇರೋದು ಈ ಒಂದು ಲೈನಲ್ಲಿ ತುಂಬ ಒಳ್ಳೆಯದು. ಆರನೇ ನಂಬರ್ ಇಲ್ಲದೆ ಇರೋದ್ರಿಂದ ದುಡ್ಡು ಕಾಸು ವಿಷಯದಲ್ಲಿ ಸ್ವಲ್ಪ ಕಷ್ಟಪಡ್ತೀರಾ. ಏನಕ್ಕಂದರೆ ಒಂದು ನಿಮಗೆ ನೆಮ್ಮದಿಯ ಜೀವನ, ದುಡ್ಡು ಕಾಸು ವಿಷಯದಲ್ಲಿ ಐಷಾರಾಮಿ ಜೀವನ ಕೊಡುವಂಥದ್ದು ಆರನೇ ಸಂಖ್ಯೆ. ಆರನೇ ಸಂಖ್ಯೆ ಇಲ್ಲದೆ ಇರೋದ್ರಿಂದ ನಿಮಗೆ ದುಡ್ಡು ಕಾಸು ವಿಷಯದಲ್ಲಿ ಮತ್ತು ವೈವಾಹಿಕ ಒಂದು ಜೀವನದಲ್ಲಿ ಸಂತರ್ ಸಂತೋಷ ಪಡುವಂಥದ್ರಲ್ಲಿ, ಏನಂತ ಲೈಫ್ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ, ಬಾಳ ಸಂಗಾತಿ ಅಂತ ಹೇಳ್ತೀವಿ, ಈ ವಿಷಯದಲ್ಲಿ ಮದುವೆ ವಿಷಯದಲ್ಲಿ ಸ್ವಲ್ಪ ವಿಳಂಬ ಅಥವಾ ಮದುವೆ ಆಗಿರೋದಕ್ಕೆ ಬೇಕಾದರೆ ಸ್ವಲ್ಪ ಗಂಡ ಹೆಂಡತಿ ವಿಷಯದಲ್ಲಿ ಜಗಳಗಳಾಗುವಂಥದ್ದು, ಈ ಸಣ್ಣ ಪುಟ್ಟ ವಿಷಯಗಳು ಕಾಣಿಸುತ್ತೆ. ಫ್ಯಾಮಿಲಿಯನ್ನು ಕೂಡ ತೋರಿಸುತ್ತೆ ಮತ್ತು ನಿಮ್ಮ ಒಂದು ಜೀವನ ಯಾವ ರೀತಿ ಇರುತ್ತೆ ಅಂತ ಕೂಡ ತೋರಿಸುತ್ತೆ. ಸೊ ಆರನೇ ಸಂಖ್ಯೆ ಇಲ್ಲ, ಅದರಿಂದ ಸ್ವಲ್ಪ ದುಡ್ಡು ಕಾಸು ವಿಷಯದಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಣಿಸುತ್ತೆ. ಎಂಟು ಒಂದು ಮಾತ್ರ ಇದ್ದಾಗ ಈ ಕೆಳಗಡೆ ಲೈನಲ್ಲಿ ಏನಾಗ್ತದೆ ಅಂದರೆ, ಮೊದಲನೇದಾಗಿ ಏನು ಒಂದು ನಡೀತಾ ಇರೋದನ್ನು ಪ್ರಾಕ್ಟಿಕಲ್ ಆಗಿ ತಗೋತೀರ. ಅಂದರೆ ಏನು ನಡೀತಾ ಇದೆ ಅದು ನಡೆಯೋ ರೀತಿಯಲ್ಲೇ ನೀವು ನೋಡ್ತೀರಾ. ನಿಮ್ಮ ದೃಷ್ಟಿ ತುಂಬ ಕ್ಲಿಯರ್ ಆಗಿರುತ್ತೆ. ಅಂದರೆ ಏನು ನಡೀತಿದೆ ಅದನ್ನು ತುಂಬ ಕನ್ಫ್ಯೂಷನ್ಸ್ ಆಗೋಲ್ಲ, ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ಸಿಚುವೇಶನ್, ಪರಿಸ್ಥಿತಿಗಳೇನು ನಡೀತಾ ಇದೆ ಅಥವಾ ಸಂದರ್ಭಗಳು ಯಾವ ರೀತಿ ನಡೀತಿದೆ ಇದನ್ನು ನೀವು ಅದು ಯಾವ ರೀತಿ ನಡೀತಿದೆ ಅದೇ ರೀತಿ ತಗೋತೀರಾ. ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯಾವ ರೀತಿ ನಡೆಯುತ್ತೆ ಅದಕ್ಕೆ ತಕ್ಕಂಗೆ ನೀವು ರಿಯಾಕ್ಟ್ ಕೂಡ ಮಾಡ್ತೀರಾ. ಅಂದರೆ ಸಂದರ್ಭಕ್ಕೆ ತಕ್ಕಂಗೆ ನೀವು ಅದಕ್ಕೆ ಒಂದು ರೆಸ್ಪಾನ್ಸ್ ಕೂಡ ಕೊಡ್ತೀರಾ. ಎಂಟನೇ ಸಂಖ್ಯೆ ನಿಮ್ಮ ಒಂದು ಕಂಪ್ಲೀಟ್ ಪರ್ಸ್ನಾಲಿಟಿ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಈ ಒಂದು ಲೈನಲ್ಲಿ. ಏನಕ್ಕೆಂದರೆ ಹಠ ಆಗಲಿ, ಜನಗಳನ್ನ ನಿರ್ವಹಣೆ ಮಾಡೋಂಥದ್ದಾಗಲಿ, ಅವ್ರನ್ನ ಕಂಟ್ರೋಲ್ ಮಾಡೋಂಥದ್ದಾಗಲಿ, ಮತ್ತು ಕೆಲಸ ಮಾಡೋ ವಿಷಯದಲ್ಲಾಗಲಿ, ನಿಯತ್ತಿನ ವಿಷಯದಲ್ಲಾಗಲಿ, ಈ ವಿಷಯದಲ್ಲಿ ಎಂಟನೇ ಸಂಖ್ಯೆ ತುಂಬ ಒಳ್ಳೆಯದು. ಮತ್ತು ಯಾವ ಕೆಲಸಗಳನ್ನ ನೀವು ಹಿಡಿತೀರ ಆ ಕೆಲಸ ಮಾಡ್ತೋರ್ ಈಡೇರಿಸ್ತೀರ. ಮತ್ತು ನಿಮ್ಮ ಸುತ್ತಮುತ್ತ ಜನಗಳಿರೋದಕ್ಕೆ, ಜನಗಳ ಒಂದು ನಿಮಗೆ ಬೆಂಬಲ ಸಿಗೋಕ್ಕೆ, ಸಪೋರ್ಟ್ ಸಿಗೋಕ್ಕೆ, ಅಥವಾ ಜನಗಳು ಇಷ್ಟಪಡೋಕ್ಕೆ ಎಂಟನೇ ನಂಬರ್ ಇಂಪಾರ್ಟೆಂಟ್. ಎಂಟನೇ ನಂಬರ್ ಬಂದಾಗ ಶನಿಗ್ರಹ ಅಷ್ಟೊಂದು ಕೆಟ್ಟದ್ದು ಏನೇನೋ ಅಂತ ಅನ್ಕೋತೀವಿ. ಬಟ್ ಈ ರೀತಿ ಲೋಶೋ ಗ್ರಿಡ್ಡಲ್ಲಿ ಎಸ್ ಈ ಜಾಗದಲ್ಲಿ ಬಂದಾಗ, ಅಂದರೆ ಎಂಟು ಒಂದು ಮತ್ತು ಕೆಳಗಡೆ ಏನು ಲೈನ್ ಇರುತ್ತಲ್ಲ ಆರು, ಈ ಜಾಗದಲ್ಲಿ ಎಂಟನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ಒಂದು ಬುದ್ಧಿವಂತಿಕೆಯನ್ನು ಕೂಡ ಕೊಡುತ್ತೆ, ಅನುಭವನ ಕೊಡುತ್ತೆ, ಜನಗಳ ಒಂದು ಬೆಂಬಲನ ಕೂಡ ಕೊಡುತ್ತೆ, ದುಡ್ಡು ಕಾಸು ವಿಷಯದಲ್ಲಿ ಕೂಡ ಒಂದು ಸಹಾಯನ ಮಾಡುತ್ತೆ. ಜಾಸ್ತಿ ಎಂಟುಗಳಿದ್ದರೆ ಸಮಸ್ಯೆ, ಆದರೆ ಎಂಟು ಒಂದು ಇದ್ದಾಗ, ಜಾಸ್ತಿ ಅಂದರೆ ಎರಡಕ್ಕಿಂತ ಜಾಸ್ತಿ ಎಂಟಿದ್ದಾಗ ಜೀವನದಲ್ಲಿ ನಿಮಗೆ ವಿಳಂಬಗಳು, ಡಿಲೇಸ್ ಅಂತ ಏನು ಹೇಳ್ತೀವಿ, ಇದು ಜಾಸ್ತಿ ಇರುತ್ತೆ. ಬಟ್ ಈ ಥರ ಇದ್ದಾಗ ಎಂಟು ಒಂದು ಮಾತ್ರ ಇದ್ದಾಗ ಜನಗಳಿಂದ ನಿಮಗೆ ಒಂದು ಸಹಾಯ ಆಗುವಂಥದ್ದು ಅಥವಾ ಜನಗಳಿಗೋಸ್ಕರ ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ ನಿಮಗೆ ತೋರಿಸುತ್ತೆ. ನೀವು ಅದೇ ರೀತಿಯ ವ್ಯಕ್ತಿಯಾಗಿರ್ತೀರ. ಅದೇ ರೀತಿ ಒಂದನೇ ಸಂಖ್ಯೆ ಇದರ ಜೊತೆಯಲ್ಲಿ ಬಂದಾಗ ಏನಾಗ್ತದೆ ಅಂತಂದರೆ ವ್ಯಕ್ತಿಯಲ್ಲಿ ಒಂದು ನಾಯಕತ್ವದ ಗುಣ ಸ್ವಭಾವ ಕೂಡ ಕೊಡುತ್ತೆ. ಅಂದರೆ ನೀವು ಒಳ್ಳೆ ಲೀಡರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಅಥವಾ ನೀವು ಮಾಡೋ ಕೆಲಸಗಳನ್ನ ಮುಂದೆ ನಿಂತು ಕೆಲಸಗಳನ್ನ ಮಾಡಬೇಕಾದ್ರೆ ಜನಗಳ ಬೆಂಬಲ ಹಾಗೂ ನೀವು ತಗೊಳ್ಳೋ ನಿರ್ಧಾರಗಳಿಗೆ ಜನಗಳ ಒಂದು ಸಪೋರ್ಟ್ ನಿಮಗೆ ಸಿಗ್ತಾ ಹೋಗ್ತದೆ. ಏನೆಂದರೆ ಡಿಪೆಂಡ್ಸ್, ಏನಂದರೆ ಎಂಟು ಮತ್ತು ಒಂದು ಒಂದಕ್ಕೊಂದು ತದ್ವಿರುದ್ಧ, ಸುಮಾರು ಸಲ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಬಟ್ ಏನಂತಂದರೆ ಎಂಟು ಮತ್ತು ಒಂದು ಇದ್ದು ನಿಮ್ಮ ಒಂದು ಕೆ ಆ್ಯಂಡ್ ಕ್ಯೂ ನಂಬರ್ ಏನು ಬಂದಿರುತ್ತೆ ಅದರ ಮೇಲೆ ಇದರ ಸ್ವಲ್ಪ ಸ್ವಭಾವ ಚೇಂಜ್ ಆಗುತ್ತೆ. ಆದರೆ ನಾರ್ಮಲ್ ಆಗಿ ಬಂದು ಜನಗಳನ್ನು ನೀವು ಕೆಲಸ ಮಾಡೋದಾಗಲಿ, ಜನಗಳ ನಿರ್ವಹಣೆ ಮಾಡೋದಾಗಲಿ, ಜನಗಳನ್ನ ಕಂಟ್ರೋಲ್ ಮಾಡೋದಾಗಲಿ, ಅಥವಾ ನೀವು ಅಂದ್ಕೊಂಡಿದ್ದ ಕೆಲಸಗಳನ್ನ ಮಾಡೋದಾಗಲಿ, ಅದೇನಾದ್ರು ಪರಿಸ್ಥಿತಿ ಯಾವ ರೀತಿ ನಡೀತಿದೆ, ಸಂದರ್ಭಗಳು ಯಾವ ರೀತಿ ನಡೀತಿದೆ, ಜನಗಳು ಯಾವ ರೀತಿ ಇದ್ದಾರೆ, ಮತ್ತು ಏನಾಯಿತು, ಏನಾದ್ರು ಮಿಸ್ಟೇಕ್ ಆಗಿದ್ರೆ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ತಪ್ಪುಗಳಾಗಿದ್ದರೆ ತುಂಬ ಈಸಿಯಾಗಿ ಅರ್ಥ ಮಾಡ್ಕೋತೀರ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಆಗಿದ್ದಾಯ್ತು ಬಿಡು ಅಂತ ಬದುಕೋಕೆ ಟ್ರೈ ಮಾಡ್ತೀರಾ, ಅದು ಬಿಟ್ಟು ಕೊರಗ್ತಾ ಕೂರಲ್ಲ, ಅಥವಾ ಆಗಿದ್ದಾಗೋಯ್ತು ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಒಂದು ಚಿಂತೆ ಮಾಡ್ತೀರಾ. ಹಾಗಾಗಿ ಎಂಟು ಒಂದು ಇರೋದು ಈ ಒಂದು ಲೈನಲ್ಲಿ ತುಂಬ ಒಳ್ಳೆಯದು. ಆರನೇ ನಂಬರ್ ಇಲ್ಲದೆ ಇರೋದ್ರಿಂದ ದುಡ್ಡು ಕಾಸು ವಿಷಯದಲ್ಲಿ ಸ್ವಲ್ಪ ಕಷ್ಟಪಡ್ತೀರಾ. ಏನಕ್ಕಂದರೆ ಒಂದು ನಿಮಗೆ ನೆಮ್ಮದಿಯ ಜೀವನ, ದುಡ್ಡು ಕಾಸು ವಿಷಯದಲ್ಲಿ ಐಷಾರಾಮಿ ಜೀವನ ಕೊಡುವಂಥದ್ದು ಆರನೇ ಸಂಖ್ಯೆ. ಆರನೇ ಸಂಖ್ಯೆ ಇಲ್ಲದೆ ಇರೋದ್ರಿಂದ ನಿಮಗೆ ದುಡ್ಡು ಕಾಸು ವಿಷಯದಲ್ಲಿ ಮತ್ತು ವೈವಾಹಿಕ ಒಂದು ಜೀವನದಲ್ಲಿ ಸಂತರ್ ಸಂತೋಷ ಪಡುವಂಥದ್ರಲ್ಲಿ, ಏನಂತ ಲೈಫ್ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ, ಬಾಳ ಸಂಗಾತಿ ಅಂತ ಹೇಳ್ತೀವಿ, ಈ ವಿಷಯದಲ್ಲಿ ಮದುವೆ ವಿಷಯದಲ್ಲಿ ಸ್ವಲ್ಪ ವಿಳಂಬ ಅಥವಾ ಮದುವೆ ಆಗಿರೋದಕ್ಕೆ ಬೇಕಾದರೆ ಸ್ವಲ್ಪ ಗಂಡ ಹೆಂಡತಿ ವಿಷಯದಲ್ಲಿ ಜಗಳಗಳಾಗುವಂಥದ್ದು, ಈ ಸಣ್ಣ ಪುಟ್ಟ ವಿಷಯಗಳು ಕಾಣಿಸುತ್ತೆ. ಫ್ಯಾಮಿಲಿಯನ್ನು ಕೂಡ ತೋರಿಸುತ್ತೆ ಮತ್ತು ನಿಮ್ಮ ಒಂದು ಜೀವನ ಯಾವ ರೀತಿ ಇರುತ್ತೆ ಅಂತ ಕೂಡ ತೋರಿಸುತ್ತೆ. ಸೊ ಆರನೇ ಸಂಖ್ಯೆ ಇಲ್ಲ, ಅದರಿಂದ ಸ್ವಲ್ಪ ದುಡ್ಡು ಕಾಸು ವಿಷಯದಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಣಿಸುತ್ತೆ. ಸೊ ಏನೀಗ ನೋಡ್ತಾ ಇದ್ದೀರಾ, ಈ ಲೈನಲ್ಲಿ ನಾಲ್ಕು ಮೂರು ಮತ್ತು ಎಂಟು ಇರುತ್ತೆ, ಬಟ್ ಇಲ್ಲಿ ಮೂರನೇ ಸಂಖ್ಯೆ ಇಲ್ಲ. ಇದು ಏನು ತೋರಿಸುತ್ತೆ ಅಂದರೆ ನಿಮ್ಮ ಯೋಚನೆ, ನಿಮ್ಮ ಯೋಚನೆ ಮಾಡೋ ಶಕ್ತಿ, ಯೋಚನಾ ಶಕ್ತಿ ಅಂತ ಏನು ಹೇಳ್ತೀವಿ ಅದನ್ನು ತೋರಿಸುತ್ತೆ. ನಿಮ್ಮ ಚಿಂತೆ ಮಾಡೋ ರೀತಿ ಅಥವಾ ನಿಮ್ಮ ಒಂದು ಮಾನಸಿಕವಾದ ಒಂದು ಕೆಪಾಸಿಟಿ, ನಿಮ್ಮ ಒಂದು ಮೆಂಟಲ್ ಕೆಪಾಸಿಟಿ ಯಾವ ರೀತಿ ಇರುತ್ತೆ ಅಂತ ತೋರಿಸುತ್ತೆ. ಆರನೇ ಸಂಖ್ಯೆ ರಾಹು, ಇಲ್ಲಿ ಬಂದು ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತೆ, ತೀಕ್ಷ್ಣತೆಯನ್ನು ತೋರಿಸುತ್ತೆ, ಎಷ್ಟು ಶಾರ್ಪಾಗಿ ಯೋಚನೆ ಮಾಡ್ತೀರಾ. ಏನಕ್ಕೆ ರಾಹು ಬಂದು ಬುದ್ಧಿವಂತಿಕೆಯನ್ನು ಕೊಡೋದ್ರಿಂದ ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತೆ, ನಿಮ್ಮ ಯೋಚನೆ ಮಾಡೋ ರೀತಿಯನ್ನು ತೋರಿಸುತ್ತೆ. ಎಂಟನೇ ಸಂಖ್ಯೆ ನೀವು ಏನು ಯೋಚನೆ ಮಾಡ್ತೀರಾ ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ಎಂಟನೇ ಸಂಖ್ಯೆ ಬಂದು ಕೆಲಸಗಳನ್ನ ತೋರಿಸುತ್ತೆ, ಯಾವ್ಯಾವ ಕೆಲಸಗಳು ಮಾಡ್ತೀರಾ ಅಂತ, ಅಂದುಕೊಂಡಾದ ಕೆಲಸಗಳನ್ನ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ಮೂರನೇ ಸಂಖ್ಯೆ ಇಲ್ಲದೆ ಇರೋದ್ರಿಂದ, ಅಂದರೆ ಬುದ್ಧಿವಂತಿಕೆಯ ಸಂಖ್ಯೆ ಮೂರನೇ ಸಂಖ್ಯೆ ಗುರು, ಬುದ್ಧಿವಂತಿಕೆ. ಸ್ವಲ್ಪ ನೀವು ಏನಂತಂದರೆ ಯಾವುದೇ ವಿಷಯಗಳನ್ನ ಮಾಡಬೇಕಾದರೆ ನಿಮ್ಮ ಯೋಚನೆಗಳು ಅಥವಾ ನಿಮ್ಮ ಯೋಜನೆಗಳು ಏನು ಪ್ಲ್ಯಾನಿಂಗ್ ಮಾಡ್ತೀರಾ, ನಿಮ್ಮ ಒಂದು ಆಲೋಚನೆಗಳು ಚೆನ್ನಾಗಿದ್ರೂ ಕೂಡ ಯಾರಿಂದಾದರೂ ಒಂದು ಸಜೆಷನ್ ತಗೊಂಡು ಕೆಲಸಗಳನ್ನ ಮಾಡಿ, ಅಥವಾ ಯಾವುದೇ ಒಂದು ವಿಷಯನ ಕ್ಲೀನಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವು ಕೆಲಸ ಮಾಡಿದ್ರೆ ಒಳ್ಳೆಯದು. ನಿರ್ಧಾರಗಳು ತಗೋಬೇಕಾದ್ರೆ ಒಂದೆರಡು ನಿಮಿಷ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಏನಕ್ಕೆ ನಿಮಗೆ ಅನ್ನಿಸ್ತು ನೀವು ಮಾಡ್ತಾ ಇರೋದು ಸರಿ ಅಂತ, ಅದಕ್ಕೋಸ್ಕರ ನೀವು ಕೆಲಸ ಮಾಡಿ ಅದರಿಂದ ಪಶ್ಚಾತ್ತಾಪ ಪಡೋ ಅಂಥದ್ದು ಬೇಡ. ನಿನಗೆ ನಾಲ್ಕು ಎಂಟು ಇದೆ, ನಾಲ್ಕು ಎಂಟು ಮೂರು ಒಟ್ಟಿಗೆ ಇದ್ದಾಗ ಒಳ್ಳೆಯದು. ಮೂರನೇ ಸಂಖ್ಯೆ ಇಲ್ಲದೆ ಇದ್ದಾಗ ಗುರು ಏನಿದೆ, ಗುರುವಿನ ಒಂದು ನಿಮಗೆ ಸಪೋರ್ಟ್ ಅಂತ ಏನು ಹೇಳ್ತೀವಿ, ಸಹಾಯ ಅನ್ನೋದು ಸಹಾಯ ಸಿಗೋದಿಲ್ಲ. ನಾಲ್ಕನೇ ಸಂಖ್ಯೆ ರಾಹು, ಎಂಟನೇ ಸಂಖ್ಯೆ ಶನಿ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ದುಡ್ಡು ಕಾಸು ವಿಷಯದಲ್ಲಿ ಅಥವಾ ಜನಗಳನ್ನು ಸೇರಿಸೋಕೆ ಹೆಲ್ಪ್ ಮಾಡುತ್ತೆ. ಜನಗಳನ್ನು ಕರಿ ಸರಿಯಾಗಿ ಒಂದು ಕಾರ್ಯನಿರ್ವಹಣೆ ಮಾಡೋದಾಗಲಿ ಅಥವಾ ಯಾರನ್ನಾದರೂ ನಂಬಿಕೊಂಡು ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿರಿ. ಜನಗಳನ್ನ ನಂಬಬೇಕಾದರೆ ಸ್ವಲ್ಪ ಜೋಪಾನವಾಗಿರಿ. ನಿಮ್ಮ ಒಂದು ಚಾರ್ಟ್ನಲ್ಲಿ ಎರಡನೇ ಸಂಖ್ಯೆ ಇಲ್ಲ ಅಂತಂದರೆ ಮೊದಲನೇದು ಬಂದು ಸೆನ್ಸಿಟಿವಿಟಿ ಮತ್ತು ಇಂಟ್ಯೂಷನ್ ಅಂತ ಹೇಳ್ತೀವಿ, ಅಂದರೆ ಅಂತಃಪ್ರಜ್ಞೆ ಅಂತ ಏನು ಹೇಳ್ತೀವಿ, ಮತ್ತು ಸೂಕ್ಷ್ಮತೆ. ಇದು ನಿಮ್ಮ ವ್ಯಕ್ತಿತ್ವದಲ್ಲಿ ಇರೋದಿಲ್ಲ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಲ್ಲ, ನಿಮಗೆ ಮನಸ್ಸಿಗೆ ಗೊತ್ತಾಗಲ್ಲ, ಮತ್ತು ಒಬ್ಬರ ಭಾವನೆಗಳಿಗೆ ನೀವು ಅಷ್ಟೊಂದು ಸ್ಪಂದಿಸೋಕೆ ಹೋಗಲ್ಲ, ಮತ್ತು ಸಹನೆ ಇರಲ್ಲ ನಿಮಗೆ, ಸಮಯ ಪ್ರಜ್ಞೆ ಇರಲ್ಲ, ತುಂಬ ಕೋಪ ಆಗ್ತೀರಾ, ತುಂಬ ಬೇಜಾರಾಗ್ತೀರಾ, ಟೈಮ್ಗೆ ಕೆಲಸ ಮಾಡಲ್ಲ, ತುಂಬ ಆರಾಮಾಗಿ ಕೆಲಸ ಮಾಡ್ತೀರಾ. ಮತ್ತು ಏನೇ ಮಾಡಿದ್ರೂ ಕೂಡ ನಿಮ್ಮ ಒಂದು ಕ್ಲಾರಿಟಿ ಇರಲ್ಲ, ಅಂದರೆ ನಿಮಗೆ ಒಂದು ಸ್ಪಷ್ಟತೆ ಇರಲ್ಲ ಏನು ಕೆಲಸ ಮಾಡ್ತಿದ್ದೀರಾ ಅಂತ. ಅಥವಾ ನಿಮ್ಮನ್ನು ನೀವು ಸಮರ್ಥಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತೀರಾ, ಜನಗಳು ನಿಮ್ಮನ್ನು ನಂಬಲ್ಲ, ನೀವು ಕಷ್ಟಪಡ್ತಾ ಇರ್ತೀರ. ಕೆಲವೊಮ್ಮೆ ಕೆಲಸಗಳಾಗಲಿಲ್ಲ ಅಂದರೆ ತುಂಬ ಚಿಂತೆ ಮಾಡೋದು, ತುಂಬ ಬೇಜಾರಾಗೋದು, ಆ ರೀತಿ ಸ್ವಲ್ಪ ಒಂದು ಗಾಬರಿ ಆಗೋದು, ಈ ರೀತಿ ನಿಮ್ಮದೊಂದು ಪ್ರಾಬ್ಲಮ್ ಆಗ್ತದೆ. ಮತ್ತು ಯಾವ ಟೈಮಲ್ಲಿ ಏನು ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ಏನು ಕೆಲಸ ಮಾಡಿದ್ರೆ ಒಳ್ಳೆಯದು ಅಂತ ನಿಮ್ಮ ಮನಸ್ಸಿಗೆ ಇಷ್ಟ ಬಂದಂಗೆ ಬದುಕೋಕ್ಕೆ ಕೂಡ ಕಷ್ಟಪಡ್ತೀರಾ. ಮತ್ತು ಜೀವನ ಅಂದಮೇಲೆ ನೋಡಿ, ಹೊರ್ಗಡೆ ಮನೆಯಿಂದ ಹೊರ್ಗಡೆ ಒಂದು ಜೀವ ಪ್ರಪಂಚ ಇರುತ್ತೆ, ಮನೇಲಿ ಒಂದು ಪ್ರಪಂಚ ಇರುತ್ತೆ. ಇದು ನಿಮ್ಮದು ಫ್ರೆಂಡ್ಸ್ ಅಂತ ಫ್ಯಾಮಿಲಿ ಅಂತ ಬಂದಾಗ ಸುಮಾರು ಜನ ಇರ್ತಾರೆ, ಅವರೆಲ್ಲರನ್ನೊಂದು ಬ್ಯಾಲೆನ್ಸ್ ಮಾಡೋವಂಥದ್ದು, ಅವ್ರನ್ನ ಒಂದು ಸಮತೋಲನದಲ್ಲಿ ಜೀವನ ನಡೆಸೋದು ಸ್ವಲ್ಪ ಕಷ್ಟಪಡ್ತೀರಾ, ಎದಿರ್ತೀರಾ, ತುಂಬ ಭಯ ಪಡ್ತೀರಾ, ತುಂಬ ಯೋಚನೆ ಮಾಡ್ತೀರಾ. ಯಾವಾಗಲೂ ಒಂದು ಸಲ ಇದ್ದಂಗೆ ಇನ್ನೊಂದು ಸಲ ಜ್ಞಾನ ಇರೋಲ್ಲ. ಎರಡನೇ ಸಂಖ್ಯೆ ಅಷ್ಟೊಂದು ಒಳ್ಳೇದಲ್ಲ, ಬಟ್ ಏನಂದರೆ ನಿಮ್ಮ ಮನಸ್ಸನ್ನು ತೋರಿಸೋದ್ರಿಂದ ಎರಡು ಎರಡನೇ ಸಂಖ್ಯೆಗೆ ಬೆಸ್ಟ್ ಬಂದು ಏನಿದೆ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ಮತ್ತು ಏನೊಂದು ಸ್ಫಟಿಕಾಮಾಲ ಇದೆ, ಅದು ಈ ಟೈಮಲ್ಲಿ ಕ್ಲಿಯರ್ ಕ್ವಾರ್ಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಯೂಸ್ ಮಾಡೋದು ನಿಮಗೆ ಒಳ್ಳೆಯದು. ಮೂರನೇ ಸಂಖ್ಯೆ ನಿಮ್ಮ ಚಾರ್ಟ್ನಲ್ಲಿ ಇಲ್ಲದೇ ಇದ್ದಾಗ ಮೊದಲನೇದಾಗಿ ನಿಮ್ಮ ಒಂದು ಕಾನ್ಫಿಡೆನ್ಸ್, ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣಿಸುತ್ತೆ. ತುಂಬ ಸಮಯದಲ್ಲಿ ನಿಮ್ಮ ನೀವು ಹೇಳ್ಕೊಳಕ್ಕಾಗಲ್ಲ, ವ್ಯಕ್ತಪಡಿಸೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರತಿಯೊಂದರಲ್ಲೂ ಅಡಚಣೆಗಳು, ಸಮಸ್ಯೆಗಳು ಮತ್ತು ಯಾವ ಪರಿಸ್ಥಿತಿಯಲ್ಲಿ ನೀವು ಆ ಒಂದು ಸಮಸ್ಯೆಯಿಂದ ಹೊರಬರೋಕ್ಕೆ ಏನು ಯೋಚನೆ ಮಾಡಬೇಕು, ಆ ಯೋಚನೆ ಮಾಡೋ ರೀತಿಯಾಗಲಿ ಒಂದು ಐಡಿಯಾಗಳಾಗಲಿ ನಿಮಗೆ ಬರೋಕ್ಕೋಗಲ್ಲ. ಸೊ ಬುದ್ಧಿವಂತಿಕೆಗೆ ಒಂದು ಸ್ವಲ್ಪ ಮಂಕು ಬಡ್ ಬಡ್ದಂಗೆ ಆಗಿರುತ್ತೆ. ಏನೇ ಕೆಲಸ ಮಾಡಬೇಕಾದ್ರೂ ತುಂಬ ಕಷ್ಟಪಡ್ತೀರ, ಕನ್ಫ್ಯೂಸ್ ಆಗ್ತಾ ಇರ್ತೀರ ಮತ್ತು ನಿಮ್ಮನ್ನು ನೀವು ಹೇಳ್ಕೊಳಕ್ಕಾಗದೆ ಕೂಡ ಕೆಲವು ಸಲ ಮಾತಾಡೋದು ಕೂಡ ಕಷ್ಟ ಮಾಡ್ಕೋತಾ ಇರ್ತೀರ.
ಮೂರನೇ ನಂಬರ್ ಇಲ್ಲದೇ ಇದ್ದಾಗ ಮೊದಲನೇದಾಗಿ ಏನು ಮಾಡಬೇಕಂದ್ರೆ ರುದ್ರಾಕ್ಷ ಹಾಕೋದು ಒಳ್ಳೆಯದು, ತುಳಸಿ ಮಾಲೆ ಹಾಕೋದು ಒಳ್ಳೆಯದು. ಮತ್ತು ನಿಮ್ಮ ಗುರುಗಳಿಗೆ ಯಾವಾಗಲೂ ಆ ಒಂದು ಏನು ಆಶೀರ್ವಾದ ಕೇಳಿ ಕೇಳ್ಕೊಳ್ಳಿ. ಅವ್ರದ್ದು ಕೈ ಕಾಲನ್ನು ಬಿದ್ದು ಆಶೀರ್ವಾದ ತೊಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಗುರುಗಳ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು. ವಿಷ್ಣು ದೇವರೇನಿದೆ ಆ ದೇವ್ರನ್ನ ಪೂಜೆ ಮಾಡೋದು ಗುರುವಾರ ಒಳ್ಳೆಯದು. ಮತ್ತು ದತ್ತಾತ್ರೇಯ ದೇವರೆಲ್ಲಿ ಕಾಣಿಸುತ್ತೆ ಅಲ್ಲಿ ದೇವಸ್ಥಾನ ಒಂದು ಕೈ ಮುಗಿದ್ರೆ ತುಂಬ ಒಳ್ಳೆಯದು. ಇದಿಷ್ಟನ್ನು ನೀವು ಮಾಡೋದ್ರಿಂದ ಈ ಒಂದು ಗುರು ಸಂಖ್ಯೆದು ಏನೊಂದು ಸಮಸ್ಯೆ ಅದನ್ನು ನೀವು ಬಗೆಹರಿಸ್ಕೋಬಹುದು. ಏಳನೇ ಸಂಖ್ಯೆ ನಿಮ್ಮ ಒಂದು ಜೀವನದಲ್ಲಿ ಇಲ್ಲದೇ ಇದ್ದಾಗ ಮೊದಲನೇದಾಗಿ ಕ್ರಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಅಂದರೆ ಒಂದು ಯಾವ್ದಾದ್ರು ಒಂದು ವಿಷಯನ ಹೇಳಿದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅಥವಾ ಏನು ನಡೀತಾ ಇದೆ ನಿಮ್ಮ ಕಣ್ಣು ಮುಂದೆ, ನಿಮ್ಮ ಜೀವನ ಏನು ನಡೀತಾ ಇದೆ, ಅಥವಾ ಒಂದು ಪರಿಸ್ಥಿತಿಯಲ್ಲಿ ಯಾವ ರೀತಿ ಅದರಿಂದ ನೀವು ಏನೇನು ಕಲಿಬೇಕು ಅಂತ ಗೊತ್ತಾಗಲ್ಲ, ಅದನ್ನು ಕ್ರಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಏನೊಂದು ವಿಷಯ ಹೇಳ್ತೀವಿ ಅದನ್ನು ಅದೇ ರೀತಿ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತೀರ. ಮತ್ತು research ಓರಿಯೆಂಟೆಡ್ ಕೆಲಸಗಳಾಗಲಿ ಅಥವಾ ಹೈಯರ್ ಸ್ಟಡೀಸ್ಗಳಲ್ಲಿ ಚೆನ್ನಾಗಿ ಓದ್ತಾ ಇರೋರು ಇಂಥ ಕಡೆ research ಓರಿಯೆಂಟೆಡ್ ಸೈಂಟಿಸ್ಟ್ಗಳಿಗೆ ಅಥವಾ ಸೈನ್ಸ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡೋಂಥವ್ರಿಗೆ ಅಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಇದೆ ಏಳನೇ ನಂಬರು. ಹಾಗಾಗಿ ಏಳನೇ ಸಂಖ್ಯೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ಇದೊಂದು ಸಮಸ್ಯೆ ಇರುತ್ತೆ. ಎಜುಕೇಷನ್ ಸಂಬಂಧಪಟ್ಟಂಗೆ ಬುದ್ಧಿವಂತಿಕೆ ವಿಷಯದಲ್ಲಿ ಮತ್ತು ದುಡ್ಡು ಕಾಸುವನ್ನು ಕೂಡ ಕೊಡುತ್ತೆ ಇದು. ಜನಗಳಿಗೆ ಸಹಾಯ ಮಾಡೋ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇತ್ತು ಅಂತಂದರೆ ಏಳನೇ ನಂಬರ್ನ ನೀವು ಯೂಸ್ ಮಾಡೋದು ಒಳ್ಳೆಯದು. ಇಲ್ಲೇನು ಮಾಡಬೇಕಂತಂದರೆ ಪರಿಹಾರವಾಗಿ ಯೂಸ್ ಮಾಡಿ. ಏನಕ್ಕೆ ಏಳನೇ ನಂಬರ್ನ ನಾವು ಬೇಕು ಅಂತ ಯಾವಾಗಲೂ ಲೈಫಿಗೆ ತಗೊಳ್ಳಲ್ಲ. ಬಟ್ ಏಳನೇ ನಂಬರ್ದು ಕೆಲವು ಪರಿಹಾರಗಳಿರುತ್ತೆ, ಅದನ್ನು ನೀವು ಮಾಡೋದು ಒಳ್ಳೆಯದು. ಟೈಮ್ ಟು ಟೈಮ್ ಮಾಡೋದ್ರಿಂದ ಸ್ವಲ್ಪ ನೀವು ಒಂದು ಕೆಲವು ಅದರದ್ದೇ ಆದ ಒಂದು ಅಡ್ವಾಂಟೇಜ್ಗಳಿದೆ. ಇದರಲ್ಲಿ ಏನಿಂದ ತುಂಬ ಸಿಂಪಲ್, ಲೋಹದ ನಾಣ್ಯಗಳನ್ನ ನಿಮ್ಮ ಜೊತೆ ಯಾವಾಗಲೂ ಇಟ್ಕೊಂಡು ಓಡಾಡಿ. ಶನಿವಾರ ದಿನ ಒಂದು ಕಾಳಿ ದೇವಸ್ಥಾನಕ್ಕೆ ಆದರೆ ಹೋಗಿ, ಮತ್ತು ಶನಿವಾರದೊತ್ತು ನಾಯಿಗಳು ಎಲ್ಲಿ ಆಗುತ್ತೆ ಅಲ್ಲಿ ನಾಯಿಗಳು ಕಂಡ್ರೆ ನಾಯಿಗಳಿಗೆ ಸ್ವಲ್ಪ ಊಟನ ಹಾಕಿದ್ರೆ ಒಳ್ಳೆಯದು. ಮತ್ತು ವಿಂಡ್ ಚೈಮ್ ಏನಿದೆ ಅದು ಮನೇಲಿ ಯೂಸ್ ಮಾಡಿ ನಾರ್ತ್ ವೆಸ್ಟ್ ಡೈರೆಕ್ಷನಲ್ಲಿ. ಮತ್ತು ಏಳನೇ ನಂಬರಿಗೆ ತುಂಬ ಪಾಪ್ಯುಲರ್, ಏಳನೇ ನಂಬರ್ ತುಂಬ ಇಂಪಾರ್ಟೆಂಟ್, ಅದು ಅದರದ್ದೇ ಆದ ಕೆಲವು ಗುಣಗಳನ್ನ ನಿಮಗೆ ತಂದುಕೊಡುತ್ತೆ. ಗೋಲ್ಡನ್ ವಾಚ್, ಸೊ ವಾಚ್ ಏನಿರುತ್ತೆ ಅದು ಗೋಲ್ಡ್ ಕಲರ್ ವಾಚ್ ಇರೋವಂಥದ್ದನ್ನು ನೀವು ಯೂಸ್ ಮಾಡಿದ್ರೆ ಏಳನೇ ಸಂಖ್ಯೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ತುಂಬ ಒಳ್ಳೆಯದು. ಅಥವಾ ನೀವು ಈ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಾ ಇದ್ದು, ಎಜುಕೇಷನ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಾ ಇದ್ದರೆ ಅಥವಾ ಎಜುಕೇಷನಲ್ಲಿ ಇತ್ತು ಅಂತಂದರೆ ಅಥವಾ ನೀವು ಏನು ಕೆಲಸ ಮಾಡ್ತಿದ್ದೀರಾ ಅಲ್ಲೇ ಸ್ವಲ್ಪ ಅದನ್ನು ಇನ್ನೂ ಡೀಟೇಲಾಗಿ ಕಲಿಬೇಕು, ತುಂಬ ಇನ್ನೂ ಡೀಪಾಗಿ ಕಲಿಬೇಕು ಅಂಥ ಕಡೆ ನಿಮಗೆ ಏಳನೇ ಸಂಖ್ಯೆ ತುಂಬ ಮುಖ್ಯ. ಮೂರನೇ ನಂಬರ್ ಬಂದು ಬೇರೆ ರೀತಿ ಬುದ್ಧಿವಂತಿಕೆ ಕೊಡುತ್ತೆ, ಬಟ್ ಏಳನೇ ನಂಬರ್ ಬೇರೆ ರೀತಿ ಕೊಡುತ್ತೆ. ಹಾಗಾಗಿ ಒಂದು ವಿಷಯನ ಸಮರ್ಥಿಸ್ಕೊಳ್ಳೋದು ಮತ್ತು ಒಂದು ವಿಷಯನ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋದು, ಅದರಿಂದ ಕಲಿತು ನಿಮ್ಮದೇ ಆದ ಒಂದು ರೀತಿಯಲ್ಲಿ ನೀವು ಅದನ್ನು ನೀವು ಅಳವಡಿಸ್ಕೋಬೇಕು ಅಂತಂದರೆ ಏಳನೇ ಸಂಖ್ಯೆ ತುಂಬ ಇಂಪಾರ್ಟೆಂಟು. ಮೂರನೇ ಸಂಖ್ಯೆ ಜ್ಞಾನಕ್ಕೆ ಒಂದು ಬುದ್ಧಿವಂತಿಕೆನ ಕೊಟ್ಟರೆ ಇದು ನೀವೇನು ಕಲಿತೀರೋ ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಕೊಡುತ್ತೆ. ಹಂಗಾಗಿ ಕಲಿಕೆ ವಿಷಯದಲ್ಲಿ ಬಂದಾಗ ಏಳನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್. ಇದನ್ನು ನೀವು ಪರಿಹಾರಗಳನ್ನ ಹೇಳಿದ್ರೆ ತುಂಬ ಸಿಂಪಲ್ ಇದು. ಸೊ ಏನೊಂದು ಕೇತು ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ಮಾಡ್ತಾ ಹೋಗಿ ಏಳನೇ ಸಂಖ್ಯೆಯನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಅಷ್ಟೊಂದು ಸಮಸ್ಯೆಗಳು ಆಗೋಲ್ಲ. ನಿಮ್ಮ ಗ್ರಿಡ್ನಲ್ಲಿ ಆರನೇ ಸಂಖ್ಯೆ ಇಲ್ಲದೇ ಇದ್ದಾಗ ಮೊದಲನೆಯದಾಗಿ ದುಡ್ಡು, ಕಾಸು, ಹಣಕಾಸು, ಸಂಪತ್ತು ಈ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡುಬರುತ್ತವೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ತಂದೆ ಮತ್ತು ಮಗನ ಒಂದು ಸಂಬಂಧದಲ್ಲಿ ಸಮಸ್ಯೆಗಳನ್ನು ಈಗ ಕಾಣುತ್ತೀರಾ ಈ ಒಂದು ಸಂಖ್ಯೆ ನಿಮ್ಮಲ್ಲಿ ಇಲ್ಲದೇ ಇದ್ದಾಗ. ಲವ್ ಫೇಲ್ಯೂರ್ ಅಥವಾ ಪ್ರೇಮದಲ್ಲಿ ಒಂದು ವೈಫಲ್ಯತೆಯನ್ನು ಕೂಡ ನೀಡುತ್ತದೆ. ಮಧುಮೇಹ, ಗರ್ಭ ಸಂಬಂಧಪಟ್ಟಂಥ ಕಾಯಿಲೆ ಮತ್ತು ಮೂತ್ರದ ಸೋಂಕು ಇಂಥ ಒಂದು ನಿಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಬಹುದು. ಹಾಗೂ ವಾಹನಗಳಿಂದ ನಿಮಗೆ ತೊಂದರೆಯಾಗುತ್ತದೆ. ಮತ್ತು ಸೃಜನಶೀಲತೆ ಮತ್ತು ನವೀನತೆ ಅಂದರೆ ಕ್ರಿಯೇಟಿವಿಟಿ ಮತ್ತು ಏನೊಂದು ಇನೋವೇಟಿವ್ ಅಂತ ಹೇಳ್ತೀವಿ, ಈ ವಿಷಯದಲ್ಲಿ ನೀವು ಸ್ವಲ್ಪ ಕಷ್ಟಪಡ್ತೀರ. ಪ್ರಕಾರವಾಗಿ ಏನು ಮಾಡಬೇಕಂದ್ರೆ ಮೊದಲನೇದಾಗಿ ಸಿಲ್ವರ್ ಕಲರ್ ವಾಚ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ. ಎರಡನೇದು ಸೂರ್ಯ ಪೈರ ಯಂತ್ರ ಅಂತ ಸಿಗುತ್ತೆ, ಇದನ್ನು ಉಪಯೋಗಿಸಿ. ನಾರ್ತ್ ವೆಸ್ಟ್ ಡೈರೆಕ್ಷನಲ್ಲಿ ವಿಂಡ್ ಚೈಮ್ಸ್ ಅಂತ ಏನಿದೆ ಅದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ದೇವರಿಗೆ ನೀವು ಕೇಳಿಕೊಂಡ್ರೆ ಒಳ್ಳೆಯದು. ಹಾಗೂ ಪ್ರತಿ ಶುಕ್ರವಾರ ನಾವೇನೊಂದು ಬೆಡ್ಶೀಟ್ ಯೂಸ್ ಮಾಡ್ತೀವಲ್ಲ, ಹಾಸಿಗೆ ಮೇಲೆ ಯೂಸ್ ಮಾಡ್ತೀವಿ, ಅದನ್ನು ಚೇಂಜ್ ಮಾಡಿ, ಯಾವಾಗಲೂ ಚೇಂಜ್ ಮಾಡಿ. ಮತ್ತು ಬಿಳಿಯ ಒಂದು ಬೆಡ್ಶೀಟ್ ಯೂಸ್ ಮಾಡೋದು ಒಳ್ಳೆಯದು. ಗಂಡು ಮಕ್ಕಳು ತಮ್ಮ ಹೆಂಡತಿರಿಗೆ ಮರ್ಯಾದೆ ಕೊಟ್ಟರೆ ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳನ್ನ ಹೆಂಡತಿರನ್ನ ನೋವು ಮಾಡಬೇಡಿ. ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಮರ್ಯಾದೆ ಕೊಡೋದು ತುಂಬ ಒಳ್ಳೆಯದು. ಇದು ಇದರ ಪರಿಹಾರ. ಆರನೇ ನಂಬರ್ ನಿಮಗಿಲ್ಲ ಅಂತಂದರೆ. ಮತ್ತು ಹಸುಗಳಿಗೆ ಮತ್ತು ಕರುಗಳಿಗೆ, ಹಸು ಕರು ಎಲ್ಲಿ ಕಾಣಿಸುತ್ತೆ ಅಲ್ಲಿ ಸ್ವಲ್ಪ ಅದಕ್ಕೆ ಮೇವನ್ನು ಹಾಕೋದು ಕೂಡ ಒಳ್ಳೆಯದು. ಅದರಿಂದ ನಿಮಗೆ ಈ ಆರನೇ ಸಂಖ್ಯೆದ ಒಂದು ಸಮಸ್ಯೆ ಏನಿದೆ ಅದು ಬಗೆಹರಿಯುತ್ತೆ. ಇದಿಷ್ಟು ಬಂದು ಏನೊಂದು ಚಾರ್ಟ್ ಬರೆದು ನೀವು ಕಳಿಸಿದ್ರಿ, ಅದರಲ್ಲಿ ನಿಮ್ಮ ಯಾವ ಸಂಖ್ಯೆ ಇದೆ, ಯಾವ ಸಂಖ್ಯೆ ಇಲ್ಲ, ಮತ್ತು ಯಾವ ಸಂಖ್ಯೆಗಳು ಇರೋದ್ರಿಂದ ನಿಮ್ಮ ಒಂದು ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಡೀಟೇಲ್ ಆಗಬೇಕು ಅಂದರೆ ಪರ್ಸ್ನಲ್ ಕಾಲ್ ಮಾಡಿ ಮಾತಾಡಿ. ಏನಕ್ಕೆ ಆಲ್ರೆಡಿ ಒಂದು ಅರ್ಧ ಗಂಟೆ ಇದೆ ವೀಡಿಯೋ, ಸೊ ಇಷ್ಟೊಂದು ಲೆಂತಿ ವೀಡಿಯೋಸ್ ಆಗೋದು ಬೇಡ. ಸೊ ಯಾರು ಕಲಿತಿದ್ದೀರಾ ಇದರಲ್ಲಿ ಇನ್ನೂ ಸ್ವಲ್ಪ ಚೇಂಜಸ್, ಇನ್ನೂ ಸ್ವಲ್ಪ ಕಲಿಯುವಂಥದ್ದಿದೆ. ಮತ್ತು ಕೆಲವು ಅಬ್ಸರ್ವೇಷನ್ಸ್ಗಳು ಅಂದರೆ ನೋಡಿ ನೀವು ಒಂದು ಪ್ರಿಡಿಕ್ಷನ್ ಏನು ಭವಿಷ್ಯ ಹೇಳ್ತೀವಿ ಅದನ್ನು ನೋಡಿ ಕಲಿಯುವಂಥದ್ದಿದೆ. ಸೊ ಕ್ಲಾಸಸ್ ಯಾರು ಇಂಟ್ರೆಸ್ಟ್ ಇದೆ ಅವ್ರು ಕಾಲ್ ಮಾಡಿ ಮಾತಾಡಿ, ಅಥವಾ ಕ್ಲಾಸ್ ಏನು ಜಾಯ್ನ್ ಆಗಿದ್ದೀರಾ, ಡೌಟ್ ಏನಿತ್ತು ಡೌಟ್ಗಳು ಕನೆಕ್ಟ್ ಕಾಲ್ ಮಾಡಿ ಕೇಳ್ಕೊಳ್ಳಿ. ಇಷ್ಟು ಬಂದು ಏನೊಂದು ಕಳಿಸಿದ್ರೆ ನಿಮ್ಮದು ಒಂದು ಪ್ರಿಡಿಕ್ಷನ್ ಕೊಟ್ಟಿದ್ದೀನಿ, ಸಿಂಪಲ್ಲಾಗಿ ಎಷ್ಟಾಗುತ್ತೆ ಅಷ್ಟೊಂದು ಸಿಂಪಲ್ ಮೆಥಡಲ್ಲಿ ಕೊಟ್ಟಿದ್ದೀನಿ. ಇದನ್ನು ಒಂದು ಎಕ್ಸ್ಟೆಂಡ್ ಮಾಡ್ತಾ ಹೋಗೋಣ. ಮತ್ತು ನೀವು ಯಾರಾದರೂ ನಿಮ್ಮದು ಬಗ್ಗೆ ತಿಳ್ಕೋಬೇಕು ಅಂದರೆ ಈ ರೀತಿ ಚಾರ್ಟ್ನ ರೆಡಿ ಮಾಡಿ ಕಳಿಸಿ. ಯಾರು ಚಾರ್ಟ್ ರೆಡಿ ಮಾಡಿ ಕಳಿಸಿರ್ತೀರೋ ಅಂಥವ್ರದ್ದು ವೀಡಿಯೋಸ್ನ ನಾನು ವೀಕ್ಲಿ ಒನ್ಸ್, ಎರಡು ದಿನ ಅಥವಾ ಮೂರು ದಿನಕ್ಕೊಂದ್ಸಲ ರೆಡಿ ಮಾಡಿ ಈ ರೀತಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you. ಮತ್ತು ನಾನು ಯಾವಾಗಲೂ ಹೇಳೋದು ಮರೆತೆ, ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ.